ವಿರೋಧ ಪಕ್ಷದ ನಾಯಕರು ಸಿದ್ದರಾಮಯ್ಯನಿಗೆ ನೇರವಾಗಿ ಪ್ರಶ್ನೆ ಕೇಳಿದ್ದಾರೆ. ನೋಡ್ರಿ, ನಿಮ್ಗೆ ತಾಕತ್ತಿದ್ರೆ ಒಕ್ಕಲಿಗರ ಅಭಿವೃದ್ಧಿ ನಿಗಮದಲ್ಲಿ ತೆಗೀರಿ ಒಂದು ರೂಪಾಯಿ ನೋಡೋಣ, ವೀರಶೈವ ಲಿಂಗಾಯತರ ಅಭಿವೃದ್ಧಿ ನಿಗಮದಲ್ಲಿ ತೆಗೀರಿ. ಇದು ಅಶೋಕರೇ ಹೇಳಿರೋದು. ನಿಮಗೆ ತಾಕತ್ತಿಲ್ಲ, ಎಸ್ ಸಿ ಎಸ್ ಟಿಗಳ ಪರವಾಗಿದ್ದೀರಿ ಅಂತ ಹೇಳ್ತೀರಿ, ಕಾಂಗ್ರೆಸ್ಸು ಎಸ್ ಸಿ ಎಸ್ ಟಿಗಳ ಪರವಾಗಿದೆ ಅಂತ ಹೇಳಿ ಅವರ ಹಣದಲ್ಲೇ ನೀವು ಇಪ್ಪತ್ತೈದು ಸಾವಿರ ಮೂವತ್ತೊಂಬತ್ತು ಸಾವಿರ ಕೋಟಿ ದೊಡ್ಡದಾಗಿ ನಾವು ಕೊಟ್ಟಿದ್ದೀರಿ ಅಂತ ಹೇಳಿ ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ತಕೊಂಡಿದ್ದೀರಲ್ಲ, ನೀವು ಯಾವ ಪುರುಷಾರ್ಥ ನಿಮ್ಮದು? ಒಂದನೇ ತಾರೀಕು ರಾಜ್ಯ ಸಮಿತಿ ಸಭೆ ಇದೆ, ಅಲ್ಲಿ ಚರ್ಚೆ ಮಾಡಿ ಇಡೀ ರಾಜ್ಯಾದ್ಯಂತ ಬೀದಿ ಹೋರಾಟವನ್ನು, ಇವರ ವಿರುದ್ಧ ಜನಸಂಘಟನೆ ಬೀದಿ ಹೋರಾಟವನ್ನು ಸಂಘಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಿ. ಅದರೊಟ್ಟಿಗೆನೆ ಇದರ ನೈತಿಕ ಹೊಣೆಯನ್ನು ಹೊತ್ತು ಮಹದೇವಪ್ಪನವ್ರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಅವ್ರಿಗೆ ಯಾವ ನೈತಿಕತೆ ಇದೆ? ಎಸ್ ಸಿ ಎಸ್ ಟಿ ಮಕ್ಕಳ ಶಿಕ್ಷಣದಲ್ಲಿ ಶಿಕ್ಷಣಕ್ಕೆ ಕೊಡ್ತಕ್ಕಂಥ ಅನುದಾನವನ್ನು ಕಡಿತಗೊಳಿಸಿದ್ದೀರಿ. ಮತ್ತೊಂದು ಕಡೆ S C P T S P ಹಣವನ್ನು ನೀವು ಗ್ಯಾರಂಟಿಗಳಿಗೆ ತಗೊಂಡೋಗಿದ್ದೀರಿ. ಮತ್ತು ವಿದೇಶದಲ್ಲಿ ವ್ಯಾಸಂಗಕ್ಕೆ ಹೋಗ್ತಕ್ಕಂಥ ಮಕ್ಕಳನ್ನು ಸ್ಟಾಪ್ ಮಾಡಿದ್ದೀರಿ. ಮತ್ತು ನೀವು ಸಮಾಜದ ಕಲ್ಯಾಣವನ್ನು ಕಾಪಾಡೋದಕ್ಕೆ ನೀವು ಮಂತ್ರಿ ಹಾಕಿರಬೇಕು. You are unfit for that post ಅಂತ ಹೇಳಿ ನೀವು ಕೂಡಲೇ ನಿಮ್ಮ ನೈತಿಕತೆಯನ್ನು, ನಿಮ್ಮ ನೈತಿಕತೆ ಇದ್ದರೆ ನಿಮಗೆ ನಿಮ್ಗೆ ಏನೋ ಒಂದು ಕಿಂಚಿತ್ತಾದ್ರೂ ನಿಮಗೆ ಮನ ಮರ್ಯಾದೆ ಇದ್ದರೆ ಈ ಸ್ಥಾನದಲ್ಲಿ ನೀವು ಮುಂದುವರಿಬೇಡ್ರಿ ಅಂತೇಳಿ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ನಾವು ಈ ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀರಿ. ಮುಂದಿನ ವಾರ ಎಲ್ಲ ಜಿಲ್ಲೆಗಳಲ್ಲಿ ಬೀದಿ ಹೋರಾಟವನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಅದಕ್ಕೆ ಪೂರಕವಾದಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಹಾಗಾಗಿ ನೀವು ಬಂದಿರೋರಿಗೆ ನಾನು ವಂದಿಸ್ತಾ ಈಗ ನಮ್ಮ ಇದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಸತೀಶ್ ಸಾರು ಒಂದು ಕೆಲವು ವಿಚಾರಗಳನ್ನು ಮಾತಾಡ್ತಾರೆ.
ಆ, ನಮಸ್ತೆ ಮಾಧ್ಯಮ ಮಿತ್ರರಿಗೆ. ನನ್ನ ಹೆಸರು ಎಚ್ ಸತೀಶ್ ಕುಮಾರ್ ಅಂತ, ಕರ್ನಾಟಕ ದಲಿತ ಕೈಗಾರಿಕೋದ್ಯಮಿಗಳ ಆ, ವೇದಿಕೆ ಅಧ್ಯಕ್ಷನಾಗಿ ನಾನು ಮಾತನಾಡ್ತಾ ಇದ್ದೇನೆ. ಈ ಆ, ನಮ್ಮ ಮೋಹನ್ ಸರ್ ಹೇಳಿದ ಹಾಗೆ ಅದನ್ನು ಹೊರತಾಗಿ ನಾನು ಒಂದು ಅವ್ರಿಗೆ ಸಪ್ಲಿಮೆಂಟ್ ಮಾಡಬೇಕು ಅನ್ನೋ ಒಂದು ಪಾಯಿಂಟ್ ಅಂತಂದರೆ, ಈಗ ಸಬ್ಸಿಡಿ ರೂಪದಲ್ಲಿ ಆ, ನಿವೇಶನಗಳನ್ನ ಏನು ಕೊಡ್ತಾರೆ ಕೆ ಡಿ ಬಿ ಅಥವಾ ಕೆ ಎಸ್ ಆರ್ ಡಿ ಸಿನಲ್ಲಿ, ಆ ಸಬ್ಸಿಡಿ ಹಣವನ್ನು ಸರ್ಕಾರದಿಂದ ಭರಿಸ್ಬೇಕಾಗುತ್ತೆ ಆ, ಸದರಿ ಮಂಡಳಿಗಳಿಗೆ. ಆ ಮಂಡಳಿಗಳಿಗೂ ಇವರು ಆ ಸದರಿ ಸಬ್ಸಿಡಿ ರೂಪದ ಹಣವನ್ನು ಇವರು ಕೊಡ್ತಾ ಇಲ್ಲ ಗೌರ್ಮೆಂಟ್ ಅವರು ಆ ಮಂಡಳಿಗಳಿಗೆ. ಸೊ ಅಲ್ಲಿ ಅಭಿವೃದ್ಧಿ ಕೆಲಸಕ್ಕೂ ಅಲ್ಲಿ ಕುಂಠಿತ ಆಗ್ತಾ ಇದೆ. ಯಾಕೆ ಮತ್ತೆ ಇನ್ನು ಬೇರೆ ಬೇರೆ ಲೇಔಟ್ಗಳು ಮಾಡ್ತಾ ಇದ್ದಾರೆ. ಆ ಬೇರೆ ಬೇರೆ ಲೇಔಟಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಸೈಟ್ನ ರಿಸರ್ವ್ ಮಾಡಬೇಕು ಅನ್ನೋ ಪ ಇದು ಬಂದಾಗ, ಆ ಪ್ರಶ್ನೆ ಬಂದಾಗ, ಈ ಹಳೇ ನಾವು ಎರಡು ಮೂರು ಲೇಔಟ್ಗಳಲ್ಲಿ ಮಾಡಿರತಕ್ಕಂಥ ಸಬ್ಸಿಡಿ ಹಣನೇ ಇನ್ನೂ ನಮ್ಗೆ ಬಂದಿಲ್ಲ, ಹಾಗಾಗಿ ನಾವು ಮತ್ತೆ ಬಂಡವಾಳ ಹೂಡಲಿಕ್ಕೆ ನಮಗೆ ದುಡ್ಡೇ ಇಲ್ಲ, ಅದನ್ನು ತರಿಸ್ಕೊಡಿ ಅನ್ನೋ ಮಾತನ್ನ ಸೂಚ್ಯವಾಗಿ ನಮಗೆ ಚುಚ್ಚೋ ಥರ ಹೇಳ್ತಾರೆ. ಆ ಸದರಿ ಮಂತ್ರಿಗಳಾಗ್ಬೋದು, ಆ ಮಂಡಳಿಯ ಅಧ್ಯಕ್ಷಗಳಾಗ್ಬೋದು. ಅದು of course they are not no pointing directly to their own government, but yes, they have in their mind ಏನೋ very sarcastic view about the government's policies.
ಸೊ ಇದನ್ನ ಸರ್ಕಾರ ಗಮನಕ್ಕೆ ತಗೊಂಡು ಕೆ ಡಿ ಬಿ ಅಥವಾ ಕೆ ಎಸ್ ಎಸ್ I D ಸಿಗೆ ಸಬ್ಸಿಡಿ ರೂಪದ ಹಣ ಏನು ಬಾಕಿ ಉಳಿಸ್ಕೊಂಡಿದ್ದಾರೆ, ಆ ಸದರಿ ಮಂಡಳಿಗಳಿಗೆ ಮಂಡಳಿಗಳಿಗೆ ಇವರು ತುಂಬಬೇಕು ಅನ್ನೋದು ನಮ್ಮ ಆಗ್ರಹ. ಹಾಗಾಗಿ ಅದು ಮುಂದೆ ದಲಿತರಿಗೆ ಅಭಿವೃದ್ಧಿಗೆ ಆ, ಪೂರಕವಾಗಿ ಅದನ್ನ ಬಳಸ್ಕೊಳ್ಳೋದಕ್ಕೆ ಸಹಾಯ ಆಗ್ತದೆ. ಇದು ನಾನು ಒಂದು ಪಾಯಿಂಟ್ ಸ್ಟ್ರೆಸ್ ಮಾಡಬೇಕಿಂತ ಹೇಳಿದ್ದೀನಿ. ಮುಂದಕ್ಕೆ ಮತ್ತೆ. Thank you so much.
ಏನಾದರೂ ಪ್ರಶ್ನೆ ಮಾತಾಡ್ತೀರಾ? ಪಟ್ಟಂಗೆ ಪತ್ರಿಕಾಗೋಷ್ಠಿ ಮಾಡಿ ಈಗ ಹೋರಾಟಕ್ಕೆ ಹೋಗ್ತೀರಿ. ಈಗ
ಒಂದ್ಸಲ ಕೊಡಬೇಕಾಗಿತ್ತು, ಏನು ಹೇಳ್ತಾರೆ ಅಂತ.
ಏನ್ ಈಗ ಇವತ್ತನ್ನು ಹಿಂದೂ ಪತ್ರಿಕೆಯಲ್ಲಿ, ಸಾರಿ ನಾನು ಹೆಸರು ಹೇಳ್ತೆ, ಹಿಂದೂ ಪತ್ರಿಕೆಯಲ್ಲಿ ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ, ಸಮರ್ಥನೆ ಮಾಡ್ಕೊಂಡಿದ್ದಾರೆ, ಎಸ್ this is correct ಅಂತ ಹೇಳಿದ್ದಾರೆ.
ಮತ್ತಿನ್ನೇನು?
ಮತ್ತೆ ಏನು ಮನವಿ ಕೊಟ್ಟು ಏನು ಮಾಡ್ತೀರಿ? ಅದಕ್ಕೆ ಬೀದಿಯಲ್ಲಿ ನಿಂತ್ಕೊಂಡು ಮಾನ ಮರ್ಯಾದೆ ಕಳಿಬೇಕು ಅಂತೇಳಿ ತೀರ್ಮಾನ ಮಾಡಿ ಏನೋ ಸಂಜೆನೋ ಕೊಡ್ತಾನೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಏನು ಮಾಡ್ತೀರಿ? ಸ್ವಾಭಿಮಾನ ಇಲ್ಲ, ಸಮುದಾಯದ ಇಂಟ್ರೆಸ್ಟ್ ಇಲ್ಲ, ಕಮಿಟ್ಮೆಂಟ್ ಇಲ್ಲ, ಏನು ಮಾಡೋದು?
ಅಲ್ಲ, ಸಮುದಾಯ ಸಚಿವರು ಏನು ಮಾಡ್ತಾರೆ? ಮುನಿಯಪ್ಪ ಆಗಿರ್ಬೋದು.
ಅದಕ್ಕೆ ಅದಕ್ಕೆ ಎಲ್ಲಿ ಎಷ್ಟು ಜನ ಇದ್ದಾರೆ ಸರ್? ಅದಕ್ಕೆ ನಾವು ನೀವು ಒಂಚೂರು ಓದ್ಬಿಡ್ರಿ. ಇಲ್ಲ, ನಾವು ನೇರವಾಗಿ ನಾವು ತುಂಬ ಕ್ಲಿಯರಾಗಿದ್ದೀರಿ. ಇದು ಈ ಸರ್ಕಾರ ದಲಿತರ ಪರವಾದಂಥ ಸರ್ಕಾರ ಅಲ್ಲ, ಎಸ್ ಸಿ ಎಸ್ ಟಿಗಳ ಪರವಾದಂಥ ಸರ್ಕಾರ ಅಲ್ಲ, ಬಡವರ ಪರವಾದಂಥ ಸರ್ಕಾರ ಅಲ್ಲ. ಇದು ಇದು ಬಲಾಢ್ಯರ ಪರವಾದಂಥ ಸರ್ಕಾರ. ಹಿಂದೆ ಇದ್ದಂಥ ಸಿದ್ದರಾಮಯ್ಯ ಅಲ್ಲ, ಈಗಿನ ಸಿದ್ದರಾಮಯ್ಯ ಅಲ್ಲ. ಹಿಂದೆ ಪಾರ್ಲಿಮೆಂಟ್ ಎಲೆಕ್ಷನ್ಕಿಂತ ಮುಂಚೆ ಹನ್ನೊಂದುವರೆ ಸಾವಿರ ಕೋಟಿಯನ್ನು ಗ್ಯಾರಂಟಿಗಳಿಗೆ ತಗೊಂಡ್ರು. ಅರೆ ಸ್ವಾಮಿ, ನೀವು ಬರೀ ಎಸ್ ಸಿ ಎಸ್ ಟಿಗಳೇ ಸಿಗ್ತಾರ ನಿಮಗೆ? ಬೇರೆ ಯಾರು ಸಿಗಲ್ವ ಸಿದ್ದರಾಮಯ್ಯನವರೇ ನಿಮಗೆ? ಈಗ ಮತ್ತೆ ಹದಿನಾಲ್ಕೂವರೆ ಸಾವಿರ ಕೋಟಿ ಹಣವನ್ನು ಮತ್ತೆ ತಗೊಂಡಿದ್ದೀರಿ ನೀವು. ಏನು ನಿಮ್ಮ ಆಟ ಇದು? ಅಲ್ಲಿ ಮಂತ್ರಿಗಳಿದ್ದಾರೆ, ಅವರು ಒಂಥರ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ ನೈನ್ಟೀನ್ ತರ್ಟಿ ಸೆವೆನಲ್ಲಿ, ಇವು ಈ ಬೊಗಳಕ್ಕೂ ಇವಿಗೆ ಸಾ ತಾಕತ್ತಿಲ್ಲ ಅಂಥವು ಇವು ಎಲೆಕ್ಟ್ ಆಗಿರೋವು. ಈ ರಿಸರ್ವೇಷನಿಂದ ಬರ್ತಾವಲ್ಲ, ಇವು ಬೊಗಳಕ್ಕೂ ತಾಕತ್ತೆ ಇಲ್ದಿರ್ತಕ್ಕ. ಯಾಕಂದರೆ ಅವ್ರ ಹೈಕಮಾಂಡ್ ಅವ್ರಿಗೆ ಆ ರೀತಿ ಬೀಗ ಹಾಕಿರ್ತದೆ, ಮಾತನಾಡಬಾರ್ದು ಅಂತೇಳಿ ಈ ಸ್ಥಿತಿಯಲ್ಲಿದ್ದಾರೆ. ಆ ಕಾರಣಕ್ಕೋಸ್ಕರ ಬೀದಿಯಲ್ಲಿ, ಯಾಕಂದರೆ ಈ ಸರ್ಕಾರ ದೊಡ್ಡದಾಗಿ ನಾವು ಅಹಿಂದ ಸಮುದಾಯಗಳ ಪರವಾಗಿದ್ದೀರಿ, ಬಡವರ ಪರವಾಗಿದ್ದೀರಿ, ಎಸ್ ಸಿ ಎಸ್ ಟಿಗಳ ಪರವಾಗಿದ್ದೀರಿ ಅಂತಾರೆ. ಇವತ್ತು ನಾವು ಜನಸಾಮಾನ್ಯರಿಗೆ ಹೇಳ್ಬೇಕಾಗಿದೆ, ಮಾದೇವಪ್ಪನಿಗೆ ಸಿದ್ದರಾಮಯ್ಯನಿಗೆ ಹೇಳಿದ್ರೆ ಪ್ರಯೋಜನ ಇಲ್ಲ. ನಾವು ಜನಸಾಮಾನ್ಯರಿಗೆ ಹೇಳ್ಬೇಕಾಗಿದೆ, ಈ ಸರ್ಕಾರ ಎಸ್ ಸಿ ಎಸ್ ಟಿಗಳ ವಿರುದ್ಧವಾಗಿದೆ, ಈ ಸರ್ಕಾರ ದಲಿತರ ವಿರುದ್ಧವಾಗಿದೆ. ದಲಿತರು ಅಂದರೆ ಎಲ್ಲ ಜಾತಿಯ ಬಡವರು ಅಂತ ಅಸೆಂಬ್ಲಿಯಲ್ಲಿ ಬೇರೆ ಬೇರೆ ಮಾತನಾಡ್ತಾ ಇದ್ರು, ಅದಕ್ಕೆ ನಾನು ಹೋಗೋದಿಲ್ಲ. ಈಗ ಎಲ್ಲ ಜಾತಿಯ ಬಡವರ ಪರವಾಗಿ ಇದ್ದೀರಿ, ಇಲ್ಲ ಇವರು ಮತ್ತೆ ಬಡವರ ವಿರುದ್ಧವಾಗಿದ್ದಾರೆ ಅಂತ ಹೇಳಿ ಸಾರ್ವಜನಿಕವಾಗಿ ಇವ್ರ ಇವ್ರ ವಿರುದ್ಧ ನಾವು ಮಾತನಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ದೆ. ಅದು ಹೋರಾಟದ ಮುಖಾಂತರ ಮೊದಲನೇ ಹಂತವಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದು. ಇಪ್ಪತ್ತ್ಮೂರನೇ ತಾರೀಕು ಅದು ಡೇಟ್ ಅನೌನ್ಸ್ ಮಾಡ್ತೀರಿ. ಮೊದಲನೇ ಹಂತವಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ಮಾಡಿ ಮನವಿ ಕೊಡ್ತಕ್ಕಂಥದ್ದು, ಆಮೇಲೆ ರಸ್ತೆ ರೋಕೋ ಬೇರೆ ಬೇರೆ ಹೋರಾಟಗಳನ್ನು ರೂಪಿಸಬೇಕು ಅಂತೇಳಿ ತೀರ್ಮಾನ. ಇದು ನಿರಂತರವಾಗಿ ಮಾಡ್ತೀರಿ. ಯಾಕಂದರೆ ಇವರು ಇದೊಂದೇ ಅಲ್ಲ, ಹಿಂದಿನ ಸರ್ಕಾರನೂ ಮಾಡಿತ್ತು. ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲೂ ಹತ್ತೊಂಬತ್ತು ಸಾವಿರ ಕೋಟಿನ S C P T S ಹಣವನ್ನು ಇದಕ್ಕೆ ಕೋವಿಡ್ ಸಂದರ್ಭದಲ್ಲಿ ದುರ್ಬಳಕೆ ಮಾಡ್ತಾರೆ. ಇವರು ಅದನ್ನೇ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವರು ಇವ್ರು ನಾವ್ಯಾರು ಕೇಳೋರಿಲ್ಲ ಅಂತೇಳಿ ಹಿಂಗೆ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಇದನ್ನು ತುಂಬ ಗಂಭೀರವಾಗಿ ತೆಗೆದುಕೊಂಡಿದ್ದೀರಿ. ಈ ಹೋರಾಟವನ್ನು ತೀವ್ರಗೊಳಿಸ್ತೀವಿ.
ಎಸ್ ಸಿ ಎಸ್ ಟಿ ಸಮುದಾಯದ, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಸಮುದಾಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡಿದೆ, ಮೋಸ ಮಾಡಿದೆ. ಈ ಹಿಂದೆ ಎಲ್ಲ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅರವತ್ತು ಪರ್ಸೆಂಟು ಅಂಕವನ್ನು ಪಡೆದಂಥವ್ರಿಗೆ ಪ್ರೈಸ್ ಅಮೌಂಟನ್ನು ಕೊಡ್ತಾಯಿದ್ರು. ಏಕಾಏಕಿ ಏನು ಗೊತ್ತಾಯ್ತೋ ಏನಾಯ್ತೋ ಇವರಿಗೆ ಗೊತ್ತಿಲ್ಲ, ಯಾವ ರೋಗ ಬಂತೋ, ಎಪ್ಪತ್ತೈದು ಪರ್ಸೆಂಟ್ ತೆಗಿಬೇಕು ಅಂತ ಹೇಳ್ತಾರೆ. ಆಯಿತು, ಎಪ್ಪತ್ತೈದು ಪರ್ಸೆಂಟ್ ಅಂದರೆ ಅದಕ್ಕೆ ಇನ್ನೊಂದು ಕಂಡೀಷನ್ ಹಾಕ್ತಾರೆ ಅವೈಜ್ಞಾನಿಕವಾಗಿ, ಇಲ್ಲ ಅವರ ವಾರ್ಷಿಕ ಆದಾಯ ಆರು ಲಕ್ಷ ಮೀರಬಾರ್ದು ಅಂತ. ಅರೆ ಇದು ಯಾವ ನೀತಿ ಇವ್ರದ್ದು? ಅರೆ ಇವ್ರು ಏನು, ಇವ್ರಿಗೆ ಏನು ತಲೆ ಇದೆಯಾ, ಬುಡ ಇದೆಯಾ, ಏನಿದೆ, ಯಾಕೆ ಹಿಂಗೆ ಮಾಡ್ತಾವ್ರೆ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಇದರ ನೈತಿಕ ಹೊಣೆ ಹೊತ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ. ಯಾಕಂದರೆ ಅವರು ಈ ಸಮುದಾಯಗಳನ್ನು ಇಂಟ್ರೆಸ್ಟನ್ನು ಕಾಪಾಡೋದಕ್ಕೆ ಫೇಲ್ಯೂರ್ ಆಗಿದ್ದಾರೆ. S C P T S P ಹಣವನ್ನು ನಾವು ನೋಡಿದ್ದೀರಿ, ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಇವರು ಗ್ಯಾರಂಟಿಗಳಿಗೆ ಇವರು ವಿತರಣೆ ಮಾಡ್ಕೊಂಡಿದ್ದಾರೆ. ಆ್ಯಕ್ಟಲ್ಲಿ ಹೇಳ್ತದೆ, ಸೆವೆನ್ ಡಿಯಲ್ಲಿ ಸೆವೆನ್ ಸಿ ಅಲ್ಲಿ ಹೇಳ್ತದೆ, ಇದನ್ನು ಬೇರೆದಕ್ಕೆ ಡೈವರ್ಟ್ ಮಾಡಬಾರ್ದು ಅಂತ. ಇಲ್ಲ ರೀ, ನಾವು ಕ್ಯಾಬಿನೆಟು ಹೈ ಪವರ್ ಕಮಿಟಿಯಲ್ಲಿ ತೀರ್ಮಾನ ತಗೊಂಡು ನಾಳೆ ಹೈ ಪವರ್ ಕಮಿಟಿಯಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟಿದ್ದೀನಿ ಅಂತೇಳಿ ಮಾನ್ಯ ದಿವಸ ಡೈವರ್ಟ್ ಮಾಡ್ಕೊಂಡ್ರೆ ಅದಕ್ಕೇನು ಅರ್ಥ ಇದೆಯಾ ಇವರಿಗೆ? ಇವ್ರು ಏನಂತ ಅಂದ್ಕೊಂಡಿದ್ದಾರೆ? ಈ ಸರ್ಕಾರಕ್ಕೆ ಈ ಸರ್ಕಾರ ಬರಬೇಕು, ಕೋಮುವಾದಿ ಸರ್ಕಾರ, ಜಾತಿವಾದಿ ಸರ್ಕಾರ ಬೇಡ ಅಂತೇಳಿ ಎಸ್ ಸಿ ಎಸ್ ಟಿ ಸಮುದಾಯಗಳು ಕಾಂಗ್ರೆಸ್ ಸರ್ಕಾರಕ್ಕೆ ಸಪೋರ್ಟ್ ಮಾಡಿದ್ರು. ಅರೆ ಕಾಂಗ್ರೆಸ್ ಸರ್ಕಾರ ಇವತ್ತು ಈ ಸಮುದಾಯಗಳಿಗೆ ಕೊಡ್ತಾ ಇರೋದೇನು? ಅವರ ಶಿಕ್ಷಣಕ್ಕೆ ಇವತ್ತು ಕಲ್ಲಾಗ್ತಾ ಇದ್ದಾರೆ, ಅವರ ಮಕ್ಕಳ ಶಿಕ್ಷಣಕ್ಕೆ ಕಲ್ಲಾಗ್ತಾ ಇದ್ದಾರೆ, ಅವ್ರು ಮುಂದೆ ಓದಬಾರ್ದು ಅಂತ ಕಲ್ಲಾಗ್ತಾ ಇದ್ದಾರೆ. ಹಿಂದೆ ಅಬ್ರಾಡ್ ಕಳಿಸ್ತಾ ಇದ್ರಪ್ಪ ಹೈಯರ್ ಎಜುಕೇಶನ್ಗೆ, ಇಲ್ಲ ರೀ ಇವತ್ತು ಕಳ್ಸೋಕ್ಕಾಗೋದಿಲ್ಲ. ಯಾಕೆ ಕಳ್ಸೋಕ್ಕಾಗೋದಿಲ್ಲ? ಹಿಂದೆಯಿಂದ ನಡ್ಕ ಹೈಯರ್ ಎಜುಕೇಶನ್ ಹೋಗ್ಬೇಕಂದ್ರೆ ಬೇರೆ ದೇಶಗಳಿಗೆ ವಿದೇಶಗಳಿಗೆ ಕಳಿಸ್ತಾ ಇದ್ರು. ಇವತ್ತು ಹಣ ಇಲ್ಲ ಅಂತಾರೆ. ಹಾಗಾದ್ರೆ ಹಣ ಇಲ್ಲದೆ ಹೋದ್ರೆ ನೀವು ಸಕ ಸರ್ಕಾರ ಇವತ್ತು ಏನ್ರಲ್ಲಿ ಓಡ್ತಾ ಇದೆ ಅಂತ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀರಿ. ಒಂದ್ ಕಡೆ ನೀವು ಯಾರು ಕೇಳದೆ ಇರ್ತಕ್ಕಂಥ ಗ್ಯಾರಂಟಿಗಳನ್ನ ಕೊಟ್ಟು ಈ ಸ್ತ್ರೀ ಶಕ್ತಿಗಂತ ಕೊಟ್ಟಿದ್ದೀರಪ್ಪ ಬಸ್ಗಳಿಗೆ, ಅಲ್ಲಿ ನೀವೇನು ಎಸ್ ಸಿ ಎಸ್ ಟಿಗಳಂತ ಗುರುತಿಸ್ತೀರಾ? ನೀವಲ್ಲಿ ರೋಡ್ಗಳು ಮಾಡ್ತೀರಿ, ಅಲ್ಲೇನು ಎಸ್ ಸಿ ಎಸ್ ಟಿಗಳಿಗಂತ ಗುರುತಿಸ್ತೀರಾ ನೀವು? ಗ್ಯಾರಂಟಿ ಹಣವನ್ನ ಗ್ಯಾರಂಟಿಗೋಸ್ಕರ S C P T S P ಹಣವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ, ಎಸ್ ಸಿ ಎಸ್ ಟಿಗಳಿಗೆ ಮೋಸ ಮಾಡ್ತಾ ಇದ್ದೀರಿ, ವಂಚನೆ ಮಾಡ್ತಾ ಇದ್ದೀರಿ. ಆ ಕಾರಣಕ್ಕೋಸ್ಕರ ಏನು S S L C P U C ವಿದ್ಯಾರ್ಥಿಗಳಿಗೆ ಸಿಕ್ಸ್ಟಿಯಿಂದ seventy percent seventy five percent ಮಾಡಿದೆ, ಅದನ್ನು ಈ ಕೂಡಲೇ ವಿತ್ಡ್ರಾ ಮಾಡಬೇಕು. ನೀವು ಆರು ಲಕ್ಷ ಏನು ನೀವು ಇನ್ಕಮ್ ಟ್ಯಾಕ್ಸ್ ಸೀಲಿಂಗ್ ಮಾಡಿದರೆ ಅದನ್ನು ವಿತ್ಡ್ರಾ ಮಾಡ್ಕೊಳ್ಬೇಕು. ವಿದೇಶಕ್ಕೆ ಹೋಗ್ತಕ್ಕಂಥ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡ್ಬೇಕು. S C P T S P ಹಣವನ್ನು ವಿತ್ಡ್ರಾ ಮಾಡ್ಕ ಅದು ಕೊಡಬಾರ್ದು. ನೀವು ಈ ಸಮುದಾಯಗಳ ಬೆಳವಣಿಗೆ ಶಿಕ್ಷಣಕ್ಕೆ ಕೊಡ್ರಿ. ಕೋಳಿ ಕುರಿಗೆ ನಾವು ಕೇಳ್ತಾ ಇಲ್ಲ, ನಾವ್ಯಾವುದೋ ಗುಡಿಸಲಲ್ಲಿ ಬೇಕಾದ್ರೆ ಇರ್ತೀರಿ, ನೀವು ಶಿಕ್ಷಣಕ್ಕೆ ಮಾನ್ಯತೆ ಕೊಡ್ರಿ ಅಂತೇಳಿ ಇವತ್ತು ಈ ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀನಿ. ಇದರ ನೈತಿಕ ಹೊಣೆಯನ್ನ ಮಾದೇವಪ್ಪನವ್ರು ಹೊರ್ಬೇಕು. ಯಾಕಂದ್ರೆ ಅವರೊಬ್ಬ ಸಮಾಜ ಕಲ್ಯಾಣ ಮಂತ್ರಿಯಾಗಿ ಸಮಾಜದ ಕಲ್ಯಾಣವನ್ನ ಕಾಪಾಡಬೇಕಾಗಿತ್ತು. ಆದರೆ ಸಮಾಜಕ್ಕೆ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ. You are unfit for that post ಅಂತ ನಾನು ಹೇಳ್ತಾ ಇದ್ದೀನಿ. ಆ ಕಾರಣಕ್ಕೋಸ್ಕರ ಒತ್ತಾಯ ಮಾಡ್ತಾ ಇದ್ದೀರಿ. ಮುಂದಿನ ವಾರ ಇಡೀ ರಾಜ್ಯಾದ್ಯಂತ ಇದನ್ನ ಜನಚಳವಳಿ ಮಾಡಿ ಹೋರಾಟವನ್ನು ರೂಪಿಸ್ತೀವಿ.